ನಮಸ್ತೆ. ಒಂದು ತರಗತಿಯ ಒಳಗಡೆ ಒಬ್ಬ ಪ್ರೊಫೆಸರ್ ಪಾಠವನ್ನ ಮಾಡ್ತಾ ಇರ್ತಾರೆ. ಆತ ಪಾಠ ಮಾಡ್ಬೇಕಾಗಿದ್ರೆ ತೀರಾ ಪ್ರಾಕ್ಟಿಕಲ್ ಆಗಿ ಪಾಠವನ್ನ ಮಾಡ್ತಾ ಇದ್ದಂತಹ ಅಧ್ಯಾಪಕ ಆಗಿರ್ತಾರೆ. ಒಂದ್ ದಿವಸ ಅವರು ಕ್ಲಾಸಿಗೆ ಬರಬೇಕಾಗಿದ್ರೆ ಹೊಸ ಹೊಸ ಆಲೋಚನೆಗಳನ್ನ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಗಾಜಿನ ಪಾತ್ರೆಯನ್ನ, ಜರಡಿಯನ್ನ ತಗೊಂಡ್ ಬರ್ತಾರೆ. ಅದರ ಜೊತೆಯಲ್ಲಿ ಒಂದ್ ಮೂರ್ನಾಲ್ಕು ಚೀಲದಲ್ಲಿ ಒಂದಷ್ಟು ಸಾಮಾನುಗಳನ್ನು ಸಹ ತಗೊಂಡ್ ಬರ್ತಾರೆ. ಹುಡುಗರಿಗೆಲ್ಲರಿಗೂ ಸಹ ಈ ಟೀಚರ್ ಪಾಠ ಮಾಡುವಂತಹದ್ದು ಕೇಳಲಿಕ್ಕೆ ತುಂಬಾ ಕುತೂಹಲ ಇರ್ತದೆ. ಆ ದಿವಸವೂ ಸಹ ಕುತೂಹಲದಿಂದ ಈ ಮಾಸ್ಟರ್ ಏನ್ ಹೇಳ್ತಾರೆ ಅಂತ ಹೇಳಿ ನೋಡಬೇಕು ಅಂತ ಹೇಳ್ಕೊಂಡು ಕಾಯ್ತಾ ಇರ್ತಾರೆ. ಸರಿ, ಸರ್ ಬಂದ್ರು, ಟೇಬಲ್ ಮೇಲೆ ಗಾಜಿನ ಪಾತ್ರೆಯನ್ನ ಇಡ್ತಾರೆ. ಮಕ್ಕಳಿಗೆ ಕುತೂಹಲ, ಆ ಚೀಲದಲ್ಲಿ ಏನಿದೆ ಅಂತ. ಚೀಲದಿಂದ ಒಂದೊಂದಾಗಿ ವಸ್ತುವನ್ನ ತೆಗೀತಾರೆ ಅಂತ ಹೇಳ್ಕೊಂಡು ಕುತೂಹಲದಿಂದ ನೋಡ್ತಾ ಇದ್ದಾರೆ. ಆದ್ರೆ ಆ ಮಾಸ್ಟ್ರು ಪ್ರಶ್ನೆಯನ್ನ ಕೇಳಿಕ್ ಆರಂಭ ಮಾಡ್ತಾರೆ. ಸರಿ, ನಿಮ್ಮ ಎದುರಲ್ಲಿ ಏನ್ ಕಾಣಿಸ್ತಾ ಇದೆ? ಮಕ್ಕಳೆಲ್ಲ ಬಹಳ ಸುಲಭವಾಗಿ ನೆಗಾಡಿಕೊಂಡು ಉತ್ತರವನ್ನ ಕೊಡ್ತಾರೆ. ಏನ್ ಸರ್ ಇದು ಒಂದ್ ಪ್ರಶ್ನೆಯಾ? ನಮ್ ಕಣ್ಣ ಎದುರುಗಡೆಯಲ್ಲಿ ಇರುವಂತಹದ್ದು ಗಾಜಿನ ಜರಡಿ, ಗಾಜಿನ ಪಾತ್ರೆ. ಸರಿಯಪ್ಪ, ಒಂದು ಚೀಲವನ್ನ ಟೇಬಲ್ ಮೇಲೆ ಇಡ್ತಾರೆ. ಅದರಿಂದ ದೊಡ್ಡ ದೊಡ್ಡ ಕಲ್ಲುಗಳನ್ನ ತೆಗೆದಿಡ್ತಾರೆ. ಆ ಕಲ್ಲುಗಳನ್ನ ಒಂದೊಂದಾಗಿ ಆ ಗಾಜಿನ ಜರಡಿಯಲ್ಲಿ ತುಂಬಿಸ್ತಾರೆ. ಮಕ್ಕಳ ಹತ್ರ ಕೇಳ್ತಾರೆ, ಖಾಲಿ ಇದ್ದಂತಹ ಗಾಜಿನ ಜರಡಿ ಈಗ ಖಾಲಿ ಇದೆಯಾ ಅಂತ. ಮಕ್ಕಳೆಲ್ಲ ನೋಡುತ್ತಾರೆ, ಅದು ಪೂರ್ತಿಯಾಗಿ ಕಲ್ಲಿನಲ್ಲಿ ತುಂಬಿ ಹೋಗಿತ್ತು. ಮಕ್ಕಳು ಹೇಳುತ್ತಾರೆ, ಇಲ್ಲ ಸರ್, ಅದು ಪೂರ್ತಿಯಾಗಿ ತುಂಬಿ ಹೋಗಿದೆ, ಇನ್ನು ಏನೂ ಅದಕ್ಕೆ ಹಾಕುವಷ್ಟು ಜಾಗ ಇಲ್ಲ ಅಂತ. ನಗಾಡ್ತಾರೆ. ಇನ್ನೂ ಒಂದ್ ಚೀಲವನ್ನ ಮೇಲೆ ತೆಗಿತಾರೆ. ಅದರಲ್ಲಿ ಸಣ್ಣ ಸಣ್ಣ ಕಲ್ಲಿನ ತುಂಡುಗಳಿರ್ತದೆ. ಸರ್ ಆ ಕಲ್ಲಿನ ತುಂಡುಗಳನ್ನ ಆ ಗಾಜಿನ ಜರಡಿಯಲ್ಲಿ ಹಾಕೊಂಡು, ಆ ಗಾಜಿನ ಜರಡಿಯನ್ನ ಸ್ವಲ್ಪ ಅಲುಗಾಡಿಸಿಕೊಂಡು ದೊಡ್ಡ ದೊಡ್ಡ ಕಲ್ಲುಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಕಲ್ಲಿನ ತುಂಡುಗಳನ್ನ ತುಂಬಿಸ್ತಾರೆ. ಮಕ್ಕಳಿಗೆಲ್ಲ ಆಶ್ಚರ್ಯ ಆಯಿತು. ಪುನಃ ಸರ್ ಕೇಳ್ತಾರೆ, ದೊಡ್ಡ ಕಲ್ಲನ್ನ ತುಂಬಿಸಿ ಆಯ್ತು, ಸಣ್ಣ ಸಣ್ಣ ಕಲ್ಲಿನ ಚೂರನ್ನ ತುಂಬಿಸಿ ಆಯ್ತು, ಇನ್ನದ್ರಲ್ಲಿ ಜಾಗೆ ಇದೆಯಾ ಅಂತ. ಮಕ್ಕಳಿಗೆ ಹಿಂದಿನ ಪಾಠ ನೆನ್ಪಿತ್ತು, ಹಾಗಾಗಿ ಈ ಮಾಸ್ಟ್ರು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಏನೋ ಇದೆ ಅಂತ ಹೇಳ್ಕೊಂಡು ಅರ್ಥ ಮಾಡ್ಕೊಂಡು ನಗ್ತಾ ಹೇಳ್ತಾರೆ, ಎಸ್ ಸರ್, ಅದ್ರಲ್ಲಿ ಜಾಗೆ ಇದೆ ಅಂತ. ಸರ್ ಕೂಡ ತುಂಬಾ ಚೆನ್ನಾಗಿ ನಗಾಡಿಕೊಂಡು ಮಕ್ಕಳನ್ನ ಪ್ರೇರೇಪಣೆ ಮಾಡ್ತಾ ಮಾಡ್ತಾ ಮೋಟಿವೇಟ್ ಮೋಟಿವೇಟ್ ಮಾಡ್ತಾ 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 ಇನ್ನೂ ಒಂದ್ ಚೀಲ ತೆಗಿತಾರೆ. ಆ ಚೀಲದಲ್ಲಿ ಮರಳಿರ್ತದೆ. ಆ ಮರಳನ್ನ ಆ ಜರಡಿಯ ಒಳಗಡೆ ಹಾಕ್ತಾರೆ. ಮತ್ತೆ ಪುನಃ ಆ ಜರಡಿಯನ್ನ ಅಲ್ಲಾಡಿಸ್ತಾರೆ. ಹಾಗೆ ಅಲ್ಲಾಡಿಸ್ಬೇಕಾಗಿದ್ರೆ ಮರಳು ಆ ದೊಡ್ಡ ಕಲ್ಲು ಮತ್ತು ಸಣ್ಣ ಕಲ್ಲುಗಳ ನಡುವೆ ಇದ್ದಂತಹ ಏನು ಸಣ್ಣ ಸಣ್ಣ ಸ್ಪೇಸ್ ಇತ್ತು, ಅದನ್ನೆಲ್ಲ ಫಿಲ್ ಮಾಡ್ತಾ ಬಂತು. ಸರಿ, ಈಗ ನೋಡ್ಬೇಕಾಗಿದ್ರೆ ಗಾಜಿನ ಜರಡಿ ಫುಲ್ ಆಗಿ ಹೋಗಿದೆ. ಕೇಳ್ತಾರೆ, ಇನ್ನೂ ಏನಾದ್ರು ತುಂಬಿಸ್ಬಹುದಾ ಅಂತ. ಮಕ್ಕಳಿಗೆ ಹೌದು ಅಂತ ಹೇಳಬೇಕು, ಇಲ್ಲ ಅಂತ ಹೇಳಬೇಕು, ಒಂದ್ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಒಂದಷ್ಟು ಜನ ಹೌದು ಅಂತ ಹೇಳ್ತಾರೆ, ಇನ್ನೊಂದಷ್ಟು ಜನ ಇಲ್ಲ ಅಂತ ಹೇಳ್ತಾರೆ. ಸರಿ, ಈಗ ಮಾಸ್ಟ್ರು ಅಲ್ಲೇ ಇದ್ದಂತಹ ಒಬ್ಬ ವಿದ್ಯಾರ್ಥಿ ಹತ್ರ ವಾಟರ್ ಬಾಟಲ್ ಕೇಳ್ತಾರೆ. ಆ ವಾಟರ್ ಬಾಟಲ್ ನಿಂದ ನೀರನ್ನ ಆ ಜರಡಿ ಒಳಗಡೆ ಹಾಕ್ತಾರೆ. ನೀರನ್ನ ಹಾಕಬೇಕಾಗಿದ್ರೆ ಆ ನೀರು ಜರಡಿಯ ಒಳಗಡೆ ಒಂದಾಗಿ ಹೋಯ್ತು. ಮಕ್ಕಳೆಲ್ಲರೂ ಸಹ ಬಹಳ ಖುಷಿ ಪಟ್ಟು ಏನೋ ಒಂದು ಹೊಸತನ್ನ ಕಲ್ತ್ವಿ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತಾರೆ. ಇನ್ನೇನು ಮಾಸ್ಟ್ರು ಪ್ರಶ್ನೆ ಕೇಳ್ತಾರೆ, ಈ ಪ್ರಯೋಗದಿಂದ ನೀವು ಏನನ್ನ ಕಲಿತ್ರಿ? ಅದಕ್ಕೆ ಉತ್ತರ ಹೇಳ್ಬೇಕಲ್ವಾ? ಎಲ್ಲರೂ ಆಲೋಚನೆ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ, ಈ ಪ್ರಯೋಗ ಏನನ್ನ ಸೂಚಿಸ್ತಾ ಇರಬಹುದು ಅಂತ. ಮಾಸ್ಟ್ರು ಪ್ರಶ್ನೆಯನ್ನ ಕೇಳಿದ್ರು. ಒಂದಷ್ಟು ಜನ ವಿದ್ಯಾರ್ಥಿಗಳು ಎದ್ದು ನಿಂತು ಒಂದೊಂದು ಒಂದೊಂದು ಉತ್ತರವನ್ನ ಕೊಡ್ತಾರೆ. ಮಾಸ್ಟರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಉತ್ತರದಲ್ಲಿ. ಲಾಸ್ಟ್ ಅಲ್ಲಿ ಒಬ್ಬ ಹುಡುಗ ಎದ್ ನಿಂತು ಹೇಳ್ತಾನೆ, ಸರ್ ನನ್ನ ಉತ್ತರ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಕೊಟ್ಟೇ ಕೊಡ್ತದೆ, ಅದೇನು ಅಂತ ಹೇಳಿದ್ರೆ, ನೀವು ಅವಕಾಶಗಳು ನಿಮ್ಮ ಹತ್ತಿರ ಬಂದಾಗ ಅದನ್ನ ಉಪಯೋಗಿಸಿಕೊಳ್ಳಿ. ಮತ್ ಹೇಗೆ ಉಪಯೋಗಿಸಿಕೊಳ್ಳಬೇಕು ಅಂತ ಹೇಳಿದ್ರೆ, ನಿಮಗೆ ನೀವು ಕೆಲಸವನ್ನ ಮಾಡ್ತಾ ಹೋಗ್ಬೇಕಾಗಿದ್ರೆ ಸಮಯವನ್ನ ಉಳಿಸ್ಕೊಳ್ಳಿ. ದೊಡ್ಡ ದೊಡ್ಡ ಕೆಲಸವನ್ನ ಮಾಡುವುದರ ಜೊತೆ ಜೊತೆಯಲ್ಲಿ ಸಣ್ಣ ಸಣ್ಣ ಕೆಲಸವನ್ನು ಸಹ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿಕೊಂಡು ಈ ಪ್ರಯೋಗ ಹೇಳ್ತದೆ ಅಂತ. ಮಾಸ್ಟ್ರು ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡ್ ಏನು ಆಗಿಲ್ಲ, ಆದ್ರೆ ಅವನಿಗೂ ಸಹ ಕೂತ್ಕೊಳ್ಳಿಸಿ, ಮಕ್ಕಳೇ ನೀವೆಲ್ಲ ಉತ್ತರವನ್ನ ಏನ್ ಕೊಟ್ರಿ ಆ ಉತ್ತರ ಎಲ್ಲವೂ ಸರಿಯೇ, ಯಾವುದು ತಪ್ಪು ಅಂತಲ್ಲ. ಆದ್ರೆ ನನ್ನ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಈ ಗಾಜಿನ ಜರಡಿ ಅನ್ನುವಂತಹದ್ದೇನಿದೆ ಅಲ್ವಾ, ಅದು ನಮ್ಮೆಲ್ಲರ ಜೀವನ, ನಮ್ಮೆಲ್ಲರ ಬದುಕು. ನಮ್ ಬದುಕು ತುಂಬಾ ವಿಶಾಲವಾದದ್ದೇನು ಅಲ್ಲ. ಲೈಫ್ ಸ್ಪ್ಯಾನ್ ಅನ್ನುವಂತಹದ್ದು ನೂರು ಇನ್ನೂರು ಮುನ್ನೂರು ವರ್ಷಕ್ಕೆ ಎಕ್ಸ್ಟೆಂಡ್ ಆಗುವಂತಹ ವಿಷಯ ಅಲ್ಲ. ಲೈಫ್ ಸ್ಪ್ಯಾನ್ ಅಂತ ಹೇಳುವಂತಹದ್ದು ಇತ್ತೀಚಿನ ದಿವಸಗಳಲ್ಲಿ ತೀರಾ ಚಿಕ್ಕದಾಗ್ತಾ ಬಂದಿದೆ. ಆ ಅಷ್ಟು ಲೈಫ್ ಸ್ಪ್ಯಾನ್ ನಲ್ಲಿ ನಾವ್ ಏನ್ ಮಾಡಬೇಕು, ಯಾವುದನ್ನ ನಮ್ಮ ಬದುಕಿನಲ್ಲಿ ತುಂಬಿಸ್ಬೇಕು ಅನ್ನುವುದನ್ನ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳಿ ಈ ಪ್ರಯೋಗವನ್ನ ಮಾಡಿದೆ. ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಚಿಕ್ಕದಿರ್ಬೇಕಾಗಿದ್ರೆ ಯಾರೋ ಒಬ್ಬ ಡಾಕ್ಟರ್ ಅನ್ನು ನೋಡ್ಬೇಕಾಗಿದ್ರೆ, ಎಸ್ ನಾನು ಸಹ ಡಾಕ್ಟರ್ ಆಗ್ಬೇಕು ಅನ್ನುವಂತಹ ಕನಸನ್ನ ಕಾಣ್ತೇವೆ. ಎಲ್ಲೋ ಒಂದು ಕಡೆ ನಾವು ಹೋಗ್ಬೇಕಾಗಿದ್ರೆ, ರಸ್ತೆಯಲ್ಲಿ ಕನ್ಸ್ಟ್ರಕ್ಷನ್ ಆಗ್ಬೇಕಾಗಿದ್ರೆ ಅಲ್ಲಿ ಬಂದ್ ಎಂಜಿನಿಯರ್ ಕೆಲ್ಸದವನನ್ನ ಹಾಗ್ ಮಾಡು ಹೀಗ್ ಮಾಡು ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ಸ್ಪಾಶ್ ಆಗಿ ದಬ್ಬಾಳಿಕೆಯನ್ನ ಮಾಡಬೇಕಾಗಿದ್ರೆ ನಮಗೂ ಸಹ ಅನ್ನಿಸ್ತದೆ, ನನ್ನ ಕೆಳಗಡೆ ಕೆಲಸ ಮಾಡಿಸುವಂತಹ ಬಾಸ್ ನಾನಾಗಬೇಕು, ನಾನು ಸಹ ಅವನಂತಹ ಎಂಜಿನಿಯರ್ ಆಗಬೇಕು ಅಂತ. ಗುರಿ ದೊಡ್ಡ ದೊಡ್ಡದಾಗಿರ್ತದೆ. ಆದ್ರೆ ನಾವೇನ್ ಮಾಡ್ತೇವೆ, ಆ ಗುರಿಯ ಕಡೆಗೆ ಹೋಗ್ಬೇಕಾಗಿದ್ರೆ, ಬಾಲ್ಯದಿಂದ ಯವನಕ್ ಬರ್ಬೇಕಾಗಿದ್ರೆ, ಕಾಲೇಜಿಗೆ ಹೋಗ್ಬೇಕಾಗಿದ್ರೆ, ಕಾಲೇಜ್ನಲ್ಲಿ ಮೊಬೈಲು, ಡ್ರಗ್ಸು, ಇನ್ನೊಂದು ಮತ್ತೊಂದು ಎಲ್ಲದರ ಪರಿಚಯ ಆಗ್ತದೆ. ನಮ್ಮ ದೊಡ್ಡ ದೊಡ್ಡ ಕನಸುಗಳೇನಿತ್ತು ಆ ಕನಸುಗಳನ್ನ ಮರೆತು ಬಿಡ್ತೇವೆ. ಮೊಬೈಲ್ ಕೊಡುವಂತಹ ಖುಷಿಯೇ ನನ್ನ ಗುರಿ, ಮೊಬೈಲ್ನಿಂದ ಪಡುವಂತಹ ಖುಷಿಯೇ ನನ್ನ ಗುರಿ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತೇವೆ. ಕಾಲೇಜ್ನಲ್ಲಿ ಸಿಗುವಂತಹ ಬಾಯ್ ಫ್ರೆಂಡ್ಸ್, ಗರ್ಲ್ಸ್ ಫ್ರೆಂಡ್ಸ್ ಜೊತೆಗೆ ಅಡ್ಡಾಡುವುದೇ ನನ್ನ ಖುಷಿ, ಎಸ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ. ಆದ್ರೆ ನಾಳೆ ದಿವಸ ಕಾಲೇಜಿನಿಂದ ಹೊರಗಡೆ ಬಂದು ನಿಮ್ಮ ಜೀವಿತದ ಕೊನೆಯ ದಿವಸ ನೀವು ಒಂದು ಸಲ ನಿಂತುಕೊಂಡು ಹಿಂದೆ ತಿರುಗಿ ನೋಡಿದಾಗ ಜೀವನದಲ್ಲಿ ನೀವು ಸಾಧಿಸಿರುವಂತಹದ್ದು ಝೀರೋ ಆಗಿರ್ತದೆ. ಹಾಗಾಗಿ ನೀವು ಜಾಗ ಇದೆ, ಸಮಯ ಇದೆ ಅಂತ ಹೇಳ್ಕೊಂಡು ಸಣ್ಣ ಪುಟ್ಟ ವಿಷಯಗಳಿಗೆ ಖುಷಿಯನ್ನ ಪಡದೆ ಮೊದಲಿಗೆ ಗುರಿ ಅನ್ನುವಂತಹ ದೊಡ್ಡ ಖುಷಿಯನ್ನ ಪಡೆಯುವಂತಹ ನಿಟ್ಟಿನಲ್ಲಿ ನೀವು ದಾರಿಯನ್ನ ಸವೆಸಿ, ಆಗ ತನ್ನಿಂದ ತಾನಾಗಿಯೇ ಉಳಿದಂತಹ ಎಲ್ಲ ಖುಷಿಗಳು ಸಹ ತಮಗ್ ಬೇಕಾದಂತಹ ಜಾಗವನ್ನ ಹುಡುಕಿಕೊಳ್ಳುತ್ತದೆ ಅನ್ನುವಂತಹ ಪ್ರಾಕ್ಟಿಕಲ್ ಸೆಷನ್ ಇದಾಗಿತ್ತು ಅಂತ.
ಬಂಧುಗಳೇ, ಇದು ಕೇವಲ ಒಬ್ಬ ಪ್ರೊಫೆಸರ್ ವಿದ್ಯಾರ್ಥಿಗಳಿಗೆ ಮಾಡಿದಂತಹ ಪಾಠ ಅಲ್ಲ, ನಮ್ಮ ಬದುಕಿಗೂ ಸಹ ಇದರಿಂದ ಕಲಿಯುವಂತಹದ್ದು ಬಹಳಷ್ಟಿದೆ. ಆ ಪ್ರೊಫೆಸರ್ ಹೇಳಿದಂತಹ ರೀತಿಯಲ್ಲಿ ನಾವು ಸಹ ಬದುಕಿನಲ್ಲಿ ಅದಾಗ್ಬೇಕು, ಇದಾಗ್ಬೇಕು, ಹೀಗಾಗ್ಬೇಕು, ಹಾಗಾಗ್ಬೇಕು ಎಲ್ಲ ಕನಸುಗಳನ್ನ ಕಟ್ಟಿಕೊಳ್ತೇವೆ. ಕನಸುಗಳು ತುಂಬಾ ದೊಡ್ಡದಾಗಿರ್ತದೆ, ಆದ್ರೆ ಆ ದೊಡ್ಡ ಕನಸಿನ ದಾರಿಯಲ್ಲಿ ನಮಗೆ ಸಣ್ಣ ಸಣ್ಣ ಖುಷಿಗಳೇನ್ ಸಿಗ್ತದೆ ಅಲ್ವಾ, ಆ ಖುಷಿಗಳನ್ನೇ ಖುಷಿ ಅಂತ ಹೇಳಿ ಒಪ್ಪಿಕೊಂಡು ನಾವು ಗುರಿಯನ್ನ ಮರೆತು ಬಿಡ್ತೇವೆ. ಗುರಿಯನ್ನ ಮರೆತು ಬಿಟ್ರೆ ನಮ್ಮ ಬದುಕಿನಲ್ಲಿ ಸಾಧನೆಯನ್ನ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯವೇ ಆಗುದಿಲ್ಲ. ನಾವು ನಮ್ಮ ಜೀವನವನ್ನ ಹೇಗ್ ಕಳೀತೇವೆ ಅಂತ ಹೇಳಿದ್ರೆ, ನಮ್ಮ ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತಹ ಈ ಹದಿನಾರು ವರ್ಷದಿಂದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕು ವರ್ಷದವರೆಗೆ ನಾವು ಕನಸುಗಳನ್ನ ಕಟ್ಟಿಕೊಂಡು ಆ ಕನಸುಗಳನ್ನ ನನಸಾಗುವಂತಹ ಪ್ರಯತ್ನವನ್ನ ಮಾಡಬೇಕು. ಅದರ ಬದಲಾಗಿ ನಾವು ಕಾಲೇಜ್ ಅಂತ ಹೇಳಿದ್ರೆ ಕಾಲ ಕಳೆಯುವಂತಹ ಏಜ್ ಅಂತ ಹೇಳ್ಕೊಂಡು ನಮ್ಮ ಗುರಿಯನ್ನ, ಕನಸನ್ನ, ಅಪ್ಪನನ್ನ, ಅಮ್ಮನನ್ನ ಎಲ್ಲವನ್ನ ಮರೆತು ನಾನು ನನ್ನದು, ನಾನ್ ಚೆನ್ನಾಗಿರಬೇಕು, ನಾನು ಒಳ್ಳೆಯ ಆಲೋಚನೆಯನ್ನ ಮಾಡಬೇಕು. ಆದ್ರೆ ಎಂತಹ ಆಲೋಚನೆ? ಕೇವಲ ನನ್ನ ಜೀವನವನ್ನ ಆರಾಮದಲ್ಲಿ ಸವಿಸುವಂತಹ ಆಲೋಚನೆಯನ್ನ ಮಾಡಬೇಕು ಅನ್ನುವಂತಹ ಕಲ್ಪನೆಗಳು. ಆದ್ರೆ ಸ್ವಾಮೀಜಿ ಹೇಳಿದ್ದೇನು, ದೇಶವನ್ನ ಕಟ್ಟುವುದಕ್ಕೆ, ಸಮರ್ಥವಾಗಿ ಕಟ್ಟುವುದಕ್ಕೆ ಯುವಕರಾಗಬೇಕು. ಎಂತಹ ಯುವಕರು ಬೇಕು? ಅಡ್ಡಾಡಿಕೊಂಡು ಬೀಡಾಡಿ ಗುಂಡಾರ ಹಾಗೆ ಹೋಗುವಂತಹ ಯುವಕ ಯುವತಿಯರು ನಮಗ್ ಬೇಡ. ನನಗ್ ಬೇಕಾಗಿರುವಂತಹದ್ದು ಎಂತಹ ಯುವಕರು ಅಂತ ಅದ್ಭುತವಾಗಿ ಹೇಳುತ್ತಾರೆ. ಸುಮ್ ಸುಮ್ಮನೆ ಕಾಲವನ್ನ ಕಳೆಯುವಂತಹ ಯುವಕರಲ್ಲ, ದೇಶದ ಕುರಿತಾಗಿ ಆಲೋಚನೆಯನ್ನ ಮಾಡಬಲ್ಲಂತಹ, ನೈತಿಕವಾದಂತಹ ಕಲ್ಪನೆಗಳನ್ನ ಇಟ್ಟುಕೊಳ್ಳಬಹುದಾದಂತಹ ಯುವಕರನ್ನ ನನಗ್ ಕೊಡಿ. ಕಬ್ಬಿಣದ ಮಾಂಸಖಂಡಗಳುಳ್ಳಂತಹ, ಉಕ್ಕಿನ ನರಮಂಡಲಗಳು ಉಳ್ಳಂತಹ ಯುವಕರನ್ನ ಕೊಡಿ, ದೇಶವನ್ನ ನಾನು ಬದಲಾಯಿಸ್ತೇನೆ ಅಂತ. ಅಂತಹ ಯುವಕರು ನಾವಾಗಿದ್ದೇವಾ? ಒಂದು ಬಾರಿ ನಮಗ್ ನಾವೇ ಪ್ರಶ್ನೆಯನ್ನ ಹಾಕಿಕೊಳ್ಳೋಣ. ನಾವು ದೇಶವನ್ನ ಕಟ್ಟುವಂತಹ ಸಮರ್ಥರಾದಂತಹ ಭಾರತೀಯರಾಗಿದ್ದೇವಾ? ಒಂದು ವೇಳೆ ನಮ್ಮ ಮನಸ್ಸು ಇಲ್ಲ ಅನ್ನುವಂತಹ ಉತ್ತರವನ್ನ ಕೊಟ್ಟಿತು ಅಂತಾದ್ರೆ ಒಂದು ಬಾರಿ ಸ್ವಾಮೀಜಿಯನ್ನ ನೆನಪಿಸಿಕೊಂಡು ಅವರ ಆದರ್ಶದ ಹಾದಿಯಲ್ಲಿ ನಾವು ನಡೆಯುವಂತಹ ಪ್ರಯತ್ನವನ್ನ ಮಾಡೋಣ. ಅದ್ಭುತ ಅದಮ್ಯ ಭಾರತವನ್ನ ನಿರ್ಮಾಣ ಮಾಡುವಂತಹ ಭಾರತೀಯರು ನಾವಾಗ್ಲಿಕ್ಕೆ ಸಾಧ್ಯ ಇದೆ. ಜಯರಾಮಕೃಷ್ಣ.